ನೀವು ಮನ್ಸು ಮಾಡಿದ್ರೆ ನಿಮ್ಮ ಊರೇ ಬದಲಾಗತ್ತೆ. ಇಂಥ ದೊಡ್ಡ ಸ್ಟೇಟ್ಮೆಂಟ್ ಅಲ್ವಾ? ಹೌದು. ನೀವು ವಿದ್ಯಾವಂತರಾಗಿನೂ ಸಹ ಬೇರೆ ಯಾರ್ದೋ ಕೈ ಕೆಳಗೆ ಕೆಲಸ ಮಾಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಈ ಮಾತನ್ನ ಸಂಪೂರ್ಣವಾಗಿ ಕೇಳಿ. ಯಾಕೆ ಅಂತಂದ್ರೆ ನೀವು ನಿಮ್ಮ ಊರಿನಲ್ಲಿ ಇರಂತಹ ಸಾರ್ವಜನಿಕರಿಗೆ ನಿಮ್ಮ ವತಿಯಿಂದ ಆನ್ಲೈನ್ ಸೇವೆಗಳನ್ನ ಕೊಡಬಹುದು. ಯಾವ್ಯಾವ ಸರ್ವಿಸ್ಗಳು ಅಂತ ತಿಳ್ಕೊಳ್ಬೇಕಾ? ಅದು ಪಾನ್ ಕಾರ್ಡ್ ಆಗಿರ್ಬೋದು, ವೋಟರ್ ಐಡಿ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಇದೇ ತರಹದ ಅನೇಕ ಆನ್ಲೈನ್ ಸೇವೆಗಳು, ರೈತರಿಗೆ ಸಿಗಬೇಕಾದಂತಹ ಸವಲತ್ತುಗಳ ಬಗ್ಗೆ, ವಿದ್ಯಾರ್ಥಿಗಳಿಗೆ ಸಿಗಬೇಕಾಗಿರುವಂತಹ ಸ್ಕಾಲರ್ಶಿಪ್ಗಳ ಬಗ್ಗೆ, ಅದೇ ರೀತಿಯಾಗಿ ಅನೇಕ ಬಿಸ್ನೆಸ್ ಮೆನ್ಗಳಿಗೆ ಬೇಕಾಗಿರುವಂತಹ ಲೋನ್ಗಳ ಬಗ್ಗೆನೂ ಸಹ ನೀವು ಮಾಹಿತಿಯನ್ನ ಕೊಡಬಹುದು. ಇದೆಲ್ಲದನ್ನು ಹೇಗೆ ಅಂತ ತಿಳ್ಕೊಳ್ಬೇಕಾ? infotech kannada ವತಿಯಿಂದ ಕೇವಲ ಮೂವತ್ತು ದಿನಗಳಲ್ಲಿ ಯಾವ ತರಹ ನೀವು ಆನ್ಲೈನ್ ಸರ್ವಿಸಸ್ಗಳನ್ನ ಕಲಿತು ನಿಮ್ಮದೇ ಸ್ವಂತ ಬಿಸ್ನೆಸ್ ಅನ್ನ ಪ್ರಾರಂಭ ಮಾಡಬಹುದು ನಿಮ್ಮ ಊರಿನಲ್ಲಿ ಅನ್ನೋದ್ರ ಬಗ್ಗೆ ವಿಶೇಷವಾಗಿಂತಹ ಮಾಹಿತಿ ಮತ್ತು ತರಬೇತಿ ಕಾರ್ಯಾಗಾರವನ್ನ ನಾವು ಆಯೋಜನೆ ಮಾಡಿದ್ದೀವಿ. ಸೊ ಇದರೊಳಗಡೆ ಬಂದ್ರೆ ನಾವು ಅನೇಕ ಮಾಹಿತಿಗಳನ್ನ ನಿಮಗೆ ಇದರಲ್ಲಿ ತಿಳಿಸ್ಕೊಡ್ತೀವಿ. ಸೊ ವೆಬಿನಾರ್ ಅಲ್ಲಿ ಭೇಟಿಯಾಗೋಣ ಅಲ್ವಾ? ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.